Healthy recipe, ಆರೋಗ್ಯದ ರೆಸಿಪಿ, ಒಳ್ಳೆ ಫ್ಯಾಟ್ ರೆಸಿಪಿ, ಪನ್ನೀರ್ ರೆಸಿಪಿ.
ಮಧ್ಯಾಹ್ನ ನೋಡಿ, ನಾನಿವತ್ತು ಪನ್ನೀರ್ ಟಿಕ್ಕಾ ಮಾಡೋಣ ಅಂತ. ಸೊ ಪನ್ನೀರ್ ತೊಗೊಂಡಿದ್ದೀನಿ, ಇದು 200 ಗ್ರಾಮ್ ಇದೆ. ಓಕೆ, ಬನ್ನಿ ಇದು ಫಸ್ಟು ಕಟ್ ಮಾಡ್ಕೊಳ್ಳೋಣ. ಒಂದು ಬೌಲು ರೆಡಿ ಇದೆ ಇಲ್ಲಿ. ಇದು 200 ಗ್ರಾಮ್ ಇದೆ. ನಿಮ್ಗೆ ಯಾವ ಸೈಜ್ ಬೇಕು, ಎಷ್ಟು ದಪ್ಪ ಬೇಕು, ಸಣ್ಣ ಬೇಕು, ನಿಮ್ಮ ಇಷ್ಟ, ಕಟ್ ಮಾಡ್ಕೋಬೋದು. ನಾನು ಈ ಸೈಜಲ್ಲಿ ಕಟ್ ಮಾಡ್ತೀನಿ, ಯಾಕಂದರೆ ನಮ್ಮ ಬಿಂದೆಗೆ ಈ ಥರ ಪುಟ್ ಪುಟಾಣಿ ಮಾಡಿಕೊಟ್ರೆ ಅವಳಿಗೆ ಇಷ್ಟ ಆಗುತ್ತೆ. ಅದಕ್ಕೆ ಈ ಸೈಜಲ್ಲಿ ನಾನು ಕಟ್ ಮಾಡ್ತಾಯಿದ್ದೀನಿ. ಓಕೆ, ಪನ್ನೀರ್ 200 ಗ್ರಾಮ್ ಇದು. 200 ಗ್ರಾಮ್ ಪನ್ನೀರೆಲ್ಲ ಕಟ್ ಮಾಡಿದ್ದೀನಿ. ಸೊ ನಾನು ಇವಾಗ ಯಾಕೆ ಮಾಡ್ತಾಯಿದ್ದೀನಿ ಅಂದರೆ, ನಮ್ಮ ಬಿಂದ್ಯಾಗೂ ರಜೆ ಇದೆ, ಮೂರ್ತಿಯವ್ರಿಗೂ ರಜೆ ಇದೆ. ಸೊ ಅದಕ್ಕೆ ಆರಾಮಾಗಿ ತಿಂತಾರೆ ಅಂತ ಇವಾಗ ಮಧ್ಯಾಹ್ನ ಡಿಶ್ಗೂ ಇದನ್ನು ಸೈಡ್ ಡಿಶ್ ಆಗುತ್ತೆ ಅಂತ ನಾನಿಲ್ಲಿ ಮಾಡ್ತಾಯಿದ್ದೀನಿ. ಓಕೆ, ನೆಕ್ಸ್ಟ್ ಇದಕ್ಕೆಲ್ಲ ಸ್ಪೈಸಸ್ ಹಾಕೋಣ. ನಾನು ಇವಾಗೆಲ್ಲ ಮಸಾಲೆಗಳನ್ನ ಹಾಕೋದು. ಓಕೆ, ಈ ಚಮಚದಲ್ಲಿ ಹಾಕಿದ್ರೆ ಸಾಕು. ನಿಮಗೆ ಬೇಕಂದರೆ ಖಾರದ ಪುಡಿ ಅಂದರೆ ಮೆಣಸಿನ ಪುಡಿ ಇದು ಸ್ವಲ್ಪ ಜಾಸ್ತಿನೇ ಹಾಕ್ಕೊಳ್ಳಿ ಖಾರ ಬೇಕಂದರೆ. ಯಾಕಂದರೆ ಬಿಂದ್ಯ ಖಾರ ತಿನ್ನಲ್ಲ, ಅದಕ್ಕೆ ಸ್ವಲ್ಪ ನಾನು ಕಮ್ಮಿನೇ ಹಾಕ್ತೀನಿ. ಪುಡಿ ಹಾಕಿದ್ದೀನಿ. ಈ ಸ್ಪೂನಲ್ಲಿ ಅರ್ಧ ಗರಂ ಮಸಾಲ ಹಾಕಿರೋದು. ಲವಂಗ 1/4 ಟೀ ಸ್ಪೂನು, ರುಚಿಗೆ ಪೆಪ್ಪರ್ ಪೌಡರು 1/4 tea spoon. Pepper powder use ಮಾಡಿ, ಆಪ್ಷನ್ ಇದು. ಯಾಕಂದರೆ ಇವಾಗ ಕ್ಲೈಮೇಟು ಸರಿ ಇಲ್ಲ, ಗಂಟಲೆಲ್ಲ ಕಿಚ ಕಿಚ ಅನ್ನೋದು. ಈ ಥರ ಪೆಪ್ಪರ್ ಪೌಡ್ರ್ ಯೂಸ್ ಮಾಡಿದ್ರೆ ಒಳ್ಳೆಯದು ಅಡುಗೆಗೆಲ್ಲ. ಅರಿಶಿನ ಪುಡಿ 1/4 ಟೀ ಸ್ಪೂನು, ಒಣಮೆಣಸಿನಕಾಯಿ ಪುಡಿ ಅರ್ಧ ಸ್ಪೂನ್ ಹಾಕಿದ್ದೀನಿ ನಾನು, 1 ಸ್ಪೂನ್ ಹಾಕಿದ್ದೀನಿ. ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ 1 ಸ್ಪೂನ್, ಎಣ್ಣೆ 1 ಸ್ಪೂನ್. ನೋಡಿ, ಎಣ್ಣೆ ಸೋಸ್ಕೊಳ್ಳಿ, ಇಲ್ಲಾಂದರೆ ಎಲ್ಲ ಗಲೀಜಾಗ್ಬಿಡುತ್ತೆ. ಬೇಕಾದರೆ ಇನ್ನೊಂದು ಸ್ವಲ್ಪ ಹಾಕ್ಕೊಬೋದು. ಆಯಿಲ್ ಬೇಡ ಅನ್ನೋರು ಸ್ಕಿಪ್ ಮಾಡ್ಕೊಳ್ಳಿ. ಇಲ್ಲಿ ನೀರು ಹಾಕ್ಬಾರ್ದು, ಇದೆಲ್ಲ ಚೆನ್ನಾಗಿ ಕಲಿಸ್ಬೇಕು. ಸ್ಮೂತಾಗಿ ನಿಧಾನ ಕಲಿಸ್ಕೊಳ್ಳಿ, ಯಾಕಂದರೆ ಪನ್ನೀರ್ ಆಮೇಲೆ ಚೂರು ಚೂರು ಆಗ್ಬಿಡುತ್ತೆ. ಅದಕ್ಕೋಸ್ಕರ ನೋಡಿ ಚೆನ್ನಾಗಿ ಕಲಸಿದ್ದೀನಿ. ಸೊ ಇವಾಗ ಇದು ಒಂದು 10 ನಿಮಿಷ ನೆನಿಬೇಕು, ಇಲ್ಲ ಮಸಾಲೆ ಪನ್ನೀರ್ಗೆ ಹೀರಿಬೇಕಲ್ಲ, 10 ನಿಮಿಷ ನೆನಿಬೇಕು. ಬೇಕಾದರೆ ನೀವು ಫ್ರಿಜ್ಜಲ್ಲೂ ಇಡ್ಬೋದು, ಇಲ್ಲ ಹಾಗೇನೇ ಇಡ್ಬೋದು, ನಿಮ್ಮ ಇಷ್ಟ.
ಇವಾಗ 10 ನಿಮಿಷ ಆಗಿದೆ, 10 ನಿಮಿಷ ಆಗಿದೆ. ಇವಾಗ ಫ್ರೈ ಮಾಡೋಣ. ಇಷ್ಟೇ, ನಾಲ್ಕು ನಾಲ್ಕು ಫ್ರೈ ಮಾಡ್ತೀನಿ. ಪನ್ನೀರ್ ಟಿಕ್ಕಾ ರೆಡಿಯಾಗಿದೆ ನೋಡಿ. ಸ್ವಲ್ಪ ಆಯ್ಲಿ ಇರಲಿ ಅಂತ ಆಯಿಲ್ ಹಾಕಿದ್ದೀನಿ. ಈಗ ಒಣಗ್ಲು ಇದ್ದರೆ ತಿನ್ನೋಕ್ಕೆ ಇಷ್ಟ ಆಗಲ್ಲ. ಸೊ ಅದಕ್ಕೋಸ್ಕರ ಪನ್ನೀರ್ ಟಿಕ್ಕಾ ರೆಡಿ. ಈ ವಿಡಿಯೋ ನಿಮಗೆ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ. ಹೊಸ್ದಾಗಿ ನೋಡ್ತಾ ಇದ್ದರೆ
ಸಬ್ಸ್ಕ್ರೈಬ್ ಆಗಿ ಪಕ್ಕದಲ್ಲಿರೋ ಬೆಲ್ ಐಕನ್ ಕ್ಲಿಕ್ ಮಾಡಿ.
Thank you for watching. ಚಾನಲ್ಗೆ ಸ್ವಾಗತ, ಸುಸ್ವಾಗತ. ಪನ್ನೀರ್ ಟಿಕ್ಕಾ ರೆಸಿಪಿ, ವೀಕೆಂಡ್ ಶನಿವಾರದ ರೆಸಿಪಿ.